ಸ್ನೇಹಿತರೆ, ಇದು ಚಿಕ್ಕ ತುಮಕೂರು ಗ್ರಾಮ. ಇದು Arkavati ನದಿ ಹೋರಾಟ ಸಮಿತಿ ಏನು ಹೋರಾಟ ಮಾಡ್ತಾಯಿದೆ. ಮತ್ತು ಪ್ರಥಮವಾಗಿ ಎಸ್ ಟಿ ಪಿ ಘಟಕ ನಗರಸಭೆ ಮಾಡಿರೋ ಇದೇ ಊರಲ್ಲಿ, ಇದೇ ಕೆರೆ ಇದು ಕಾಣಿಸ್ತಾ ಇದೆಯಲ್ಲ, ಇದೇ ಕೆರೆ. ಈ ಕೆರೆಯಿಂದ ಒಂದು ನೂರ ಇನ್ನೂರು ಅಡಿ ದೂರದಲ್ಲಿ ಊರಿದೆ. ಈ ಊರು ಎಷ್ಟು ಸಮಸ್ಯೆ ಆಯಿತು ಅಂತ ಹೇಳಿದ್ರೆ ಹೇಳೋಕ್ಕೆ ಸಾಧ್ಯವಿಲ್ಲ. ಎಷ್ಟೋ ಜನ ಮಕ್ಕಳು ಎಂಟು ಒಂಬತ್ತು ವರ್ಷಕ್ಕೆಲ್ಲ ಸಮಸ್ಯೆ ಕ್ಯಾನ್ಸರ್ ಬಂದಿರೋ ಸತ್ತ ಉದಾಹರಣೆಗಳಿವೆ. ಅದರಲ್ಲಿ ಒಬ್ಬರು ವಸಂತ್ ಅಂತ ಚಿಕ್ಕ ತುಮಕೂರು ಗ್ರಾಮಸ್ಥರು. ಅವರ ಕಷ್ಟ ಏನೈತೆ ಅಂತ ಅವ್ರ ಬಾಯಲ್ಲೇ ಕೇಳಿ. ಹಾಂ, ಹೇಳಿ. ಈಗ
ಸರ್, ನಮ್ಮ ಚಿಕ್ಕ ತುಮಕೂರು ವಸಂತ ಅಂದ್ಬಿಟ್ಟು ನನ್ನ ಮಗ ಇಲ್ಲಿ ಸ್ಕೂಲ್ಗೆ ಓದ್ತಿದ್ದ. ಪಕ್ಕದಲ್ಲೇ ಕೆರೆ ಐತೆ. ಈ ಕೆರೆ ಒಳಗೆ ಇಲ್ಲಿ ಬೋರ್ ಹಾಕ್ಸ್ಬಿಟ್ಟು ಅದರಲ್ಲಿ ಕೆಮಿಕಲ್ ನೀರು ಫ್ಯಾಕ್ಟ್ರಿಯಿಂದ ಬಿಟ್ಟು ತಿರ್ಗಾ ಧವಳಾಪುರ ನೀರು ಬಿಟ್ಟು ಎಲ್ಲ ಅಧ್ವಾನ ಆಗಿ ನನ್ನ ಮಗ ಕೊಳವೆ ನೀರು ಕುಡ್ದು ಕ್ಯಾನ್ಸರ್ ಕ್ಯಾನ್ಸರ್ ತಿರುಗಿ ನಮ್ಗೆ ಜಾಸ್ತಿ ತೊಂದರೆ ಆಗಿ ಆಸ್ಪತ್ರೆಗೆಲ್ಲ ಕರ್ಕೊಂಡೋಗಿ ನನ್ನ ಮಗ ಯಾಕೆ ಯಾವ ಕಾರಣಕ್ಕೂ ಉಳಿಲಿಲ್ಲ ಸರ್. ಎಷ್ಟೋ ಫ್ಯಾ ಎಷ್ಟೋ ಆಸ್ಪತ್ರೆಗಳೆಲ್ಲ ಹೋದ್ವಿ, ಕಡೆಗೂ ಕರ್ಕೊಂಬರೋಕ್ಕಾಗಿಲ್ಲ ಸರ್, ಸತ್ತೇ ಹೋದ ಸರ್.
ಎಷ್ಟು ವರ್ಷ ಅವನಿಗೆ?
ಸರ್ ಒಂಬತ್ತು ವರ್ಷ ಸರ್.
ಒಂಬತ್ತು ವರ್ಷ ಮಗಿನೇ ಸತ್ತೋದ್ನ?
ಹ್ಞೂ ಹೌದು ಸರ್.
ಡಾಕ್ಟ್ರು ಏನು ಏನು ಕಾಯಿಲೆ ಏನು ಅಂತ ಹೇಳಿದ್ರು?
ಸರ್ ಕ್ಯಾನ್ಸರ್ ಅಂತ ಹೇಳಿದರು ಸರ್.
ಯಾಕೆ ಬಂದಿದೆ ಅಂತ ಏನೋ ಬೇರೆ?
ಕೇಳಿದರು ಸರ್, ಇದೇ ಇದೇ ಹೇಳಿದೆ, ಕೆ ನೀರಿಂದಲೇ ಸಮಸ್ಯೆ ಅಂತ ಹೇಳಿದರು ಸರ್.
ಹಾಂ, ಡಾಕ್ಟ್ರು ಹೇಳಿದ್ರಾ?
ಹ್ಞೂ, ಕೆಂಪೇಗೌಡ ಆಸ್ಪತ್ರೆ ಅವರೇ ಹೇಳಿದರು
ಹ್ಞೂ. ಮತ್ತು ನಿಮ್ಗೆ ಎಷ್ಟು ಜನ ಮಕ್ಕಳು?
ಸರ್. ಇಬ್ಬರು ಸರ್.
ಇನ್ನೊಬ್ಬರು
ಇನ್ನೊಬ್ಬರು ಬೇರೆ ಊರಿಗೆ ಕಳ್ಸಿದ್ದೀವಿ ಓದೋಕ್ಕೆ. ಇಲ್ಲಿ ಸಮಸ್ಯೆ ಹಿಂಗೈತೆ ಅಂದ್ಬಿಟ್ಟು ನಾವು ಬೇರೆ ಕಡೆ ಓದಿಸ್ತಿರ್ತೀವಿ, ಈ ಥರ ಮುಂದೆ ಆಗಬಾರ್ದು ಅಂತ.
ಯಾಕೆ? ಹಾಂ ಹಾಂ, ಅಂದರೆ ನಿಮ್ಮ ಮಗ ಇನ್ನೊಬ್ಬನ ಉಳ್ಸ್ಕೊಬೇಕು ಅಂತ ಇಲ್ಲಿದ್ದರೆ ನಮ್ಮೂರು ನೀರು ಚೆನ್ನಾಗಿಲ್ಲ ಅಂತ ಬೇರೆ ಕಡೆ ಓದಿಸ್ತಾ ಇದ್ದೀರಾ.
ಹಾಂ ಹೌದು ಸರ್. ಸರ್ ಎಲ್ಲ ಕಿಲ್ ಕಿಲ್ ಬರ್ತಾವೆ ಸರ್ ನೀರು ಬೋರಾಗ. ಇವಾಗ ಬೇಕಾದ್ರೆ ನೆಲ್ಲಿ ಬಿಟ್ಟರೆ ಬರೀ ಕರ್ಕರಿ ಕರ್ಕರಿಗೆ ಬರ್ತವೆ ನೀರು
ಹಾಂ, ಮತ್ತು ಇನ್ನು ಬೇರೆ ಊರಲ್ಲಿ ಸಮಸ್ಯೆ, ಬೇರೆ ಜನಗಳಿಗೆ ಏನು ಕಾಯಿಲೆ ಕಸ ಇದೆ, ಯಾವ ಥರ ಇದೆ?
ಸರ್. ಎಲ್ಲ ಚಿಕ್ಕ ಚಿಕ್ಕ ಹುಡುಗರು ದೊಡ್ಡವ್ರಿಗೆ ಕಾಲು ಉದ್ಕೊಳೋದು, ಕೈಗಳು ಉದ್ಕೊಳೋದು, ಅದು ಜಾಸ್ತಿ ಸಮಸ್ಯೆ ಐತೆ ಸರ್.
ಹಾಂ ಸ್ನೇಹಿತರೆ, ಇದು ವಸಂತರ ಸಂಸಾರದ ಇದಾದರೆ ಇದೇ ಊರಿನ ಇನ್ನೊಬ್ಬರಾದಂಥ ರಮೇಶ್ ಅವರು ತಮ್ಮ ಊರಿನ ಸಂಪೂರ್ಣ ಮಾಹಿತಿ ಹೇಳ್ತಾರೆ. ರಮೇಶ್, ನಿಮ್ಮ ಊರಿನ ಸಮಸ್ಯೆ ಬಗ್ಗೆ ಎಲ್ಲ ಸ್ವಲ್ಪ ತಿಳಿಸಿ.
ಅಣ್ಣ, ನಮ್ಮೂರ್ನಾಗ ನೋಡೋಣ, ಎರಡು ಸಾವಿರದ ಆರು ಏಳರಿಂದ ಯಾವಾಗ ದೊಡ್ಡಬಳ್ಳಾಪುರ ಮತ್ತು ಬಶೆಟ್ಟಹಳ್ಳಿ ಕೈಗಾರಿಕೆ ನೀರು ಕಲುಷಿತ ನೀರನ್ನ ಯಾವಾಗ ಬಿಟ್ಟರೋ ಅವತ್ತಿಂದ ಆರೋಗ್ಯ ಸಮಸ್ಯೆ ಅತಿ ಹೆಚ್ಚು. ಫಸ್ಟು ಸ್ಟಾರ್ಟಿಂಗು ದನ ಕರುಗಳಿಗೆ ಸ್ಟಾರ್ಟ್ ಆಯಿತು, ಅಲ್ಲಿಂದ ಆಚೆಗೆ ಮನುಷ್ಯರಿಗೆ ಸ್ಟಾರ್ಟ್ ಆಯಿತು. ಈಗ ಅತಿ ಹೆಚ್ಚಾಗ್ಬಿಟ್ಟಿದೆ. ಕ್ಯಾನ್ಸರ್ ಬರೋದು, ಕಿಡ್ನಿ ಫೇಲ್ಯೂರ್ ಆಗೋದು. ಇವಾಗ ಸುಮಾರು ಏನಿಲ್ಲ ಅಂದ್ರೂ ವಾರಕ್ಕೆ ನಮ್ಮೂರಲ್ಲೇನೆ ಡಯಾಲಿಸಿಸ್ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ. ಸಿಕ್ಕಾಪಟ್ಟೆ ಕಿಡ್ನಿ ಪ್ರಾಬ್ಲಮ್ಗಳಾಗ್ತಾನೆ ಇವೆ. ಏನು ತಿರ್ಗಾ ಕೈ ಕಾಲುಗಳು ನೋಡ್ರಿ, ಇವು ಒಂದು ಐದು ನಿಮಿಷ ನಿಂತ್ಕೊಂಬಿಟ್ರು ಊದ್ಕೊಂತವೆ ನೋಡ್ರಿ, ನಮಗೆ ಊದ್ಕೊ ಬಂದ್ಬಿಟ್ಟವೆ ಊತ. ಪ್ರತಿಯೊಬ್ಬರಿಗೂ ಪ್ರತಿಯೊಂದು ಮನೆಗೂ ಇದೊಂದು ಸಮಸ್ಯೆ. ಸೊಳ್ಳೆ, ಅತಿಯಾದಂಥ ಸೊಳ್ಳೆ, ಅದು ಯಾವ ಸೊಳ್ಳೆನೋ ಗೊತ್ತಿಲ್ಲ ನಮ್ಗೆ. ಬರೀ ಸೊಳ್ಳೆ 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 ವಾಸನೆ. ರಾತ್ರಿ ಹೊತ್ತು ತಂಪೊತ್ತಲ್ಲಿ ಇರೋಕ್ಕಾಗಲ್ಲ, ಉಸಿರು ಕಟ್ದಂಗೆ ಆಗ್ತದೆ. ಮೇನ್ ಇದೇನೇ ಆ ವಾಸನೆ ಹೆಂಗೆ ಕುಡಿಯೋದು ಅನ್ನಿಸ್ತದೆ. ಎದ್ದು ಆಚೆ ಹೊರ್ಟೋತೀವಿ, ಮನೆಗಳಾಗ ಇರೋಕ್ಕಾಗಲ್ಲ, ಸೆಕೆ ಸೊಳ್ಳೆ. ನಾವು ಇಲ್ಲಿ ಉಸಿರು ಕಟ್ಟಿ ಸಾಯಂಥ ಪರಿಸ್ಥಿತಿಗೆ ಬಂದ್ಬಿಟ್ಟಿದ್ದೀವಿ ಇವಾಗ.
ಸುಮಾರು ಏಳು ಎಂಟು ವರ್ಷದಿಂದ ಹೋರಾಟ ಮಾಡ್ತಿದ್ರು. ಅಧಿಕಾರಿಗಳು ಬರ್ತಾರೆ ಹೋಗ್ತಾರೆ. ಡಿ ಸಿ ಅವ್ರನ್ನ ಕೂಡ ಇಲ್ಲೇ ಕುಂಡ್ರಿಸಿದ್ವಿ, ಅವರೇ ಇರೋಕ್ಕಾಗಲಿಲ್ಲ. ಅವತ್ತು ಡಿ ಸಿ ಅವ್ರು ಬಂದು ಹೋದರು, ಅವತ್ತು ಮಾರನೇ ದಿವಸನೇ ಹಂಗೆ ಅವತ್ತು ಸಾಯಂಕಾಲನೇ ಟ್ರಾನ್ಸ್ಫರ್ ಆಗೋದ್ರು. ನಮ್ಮ ಪರಿಸ್ಥಿತಿ, ನಮ್ಮ ಕಷ್ಟನ ಯಾರ ಮುಂದೆ ನಾವು ಹೇಳ್ಕೊಳಣ ಹೇಳ್ರಿ? ಅಧಿಕಾರಿಗಳು ಹಿಂಗೆ ನಮಗೆ ಮಾಡಬೇಕಾದಂಥ ಕೆಲ್ಸಗಳ್ನ ನಮ್ಗೆ ಯಾವುದೇ ರೀತಿಯಾದಂಥ ಕೆಲ್ಸಗಳು ಮಾಡಿಕೊಡ್ತಾ ಇಲ್ಲ. ನೀರು ಅಂತ ಕೊಡ್ತಾರೆ, ಅದು ವಾರಕ್ಕೆ ಹದಿನೈದು ದಿವಸಕ್ಕೆ ಒಂದೊಂದು ಕಿತ ಟ್ಯಾಂಕರ್ ಬರೋದೇ ಇಲ್ಲ. ಹಣ ಇಲ್ಲಿ ಮೋಟ್ರ್ ಕೆಟ್ಟೋಗೈತೆ, ಫೋನ್ ಮಾಡಿ ತಿಳಿಸಿದ್ರೆ ಹಣ ಇಲ್ಲಿ ಮೋಟ್ರ್ ಕೆಟ್ಟೋಗೈತೆ, ಹಣ ಅಲ್ಲಿ ಅದು ಕೆಟ್ಟೋಗೈತೆ, ಇದು ಕೆಟ್ಟೋಗೈತೆ ಅಂತ ಹೇಳ್ತಾರೆ ಹೊರತು ಏನಿಲ್ಲ. ನಮ್ಮವೇ ಸ್ಟಾರ್ಟಿಂಗಲ್ಲಿ ಪ್ಲ್ಯಾಂಟ್ ಮಾಡಿರೋತ್ತಾಗ ಅವಾಗ ಮೊದಲು ಏನು ಅಂತ ಗೊತ್ತಿರಲಿಲ್ಲ. ಕುರಿ ದನ ನಮ್ಮವೇನೆ ದ ಕುರಿನೂ ಮೇಕೆಗಳು ನಡ್ಕೊಂಡು ಹೋಗಿವಿ. ನನ್ನ ಹತ್ರ ಇವಾಗೂ ಫೋಟೋ ಐತೆ, ಏಳೆಂಟು ವರ್ಷದಿಂದ ಫೋಟೋ ತೆಕ್ಕೊಂಡ್ರೆ ಅವನು ಇವಾಗೂ ಐತೆ ನನ್ನ ಹತ್ರ.
ತೋರ್ಸು ಇದೆಯಾ?
ಡಾಕ್ಟ್ರು ಕೂಡ ಡಾಕ್ಟ್ರನ್ನು ಕೂಡ ಪಕ್ಕದಾಗ ನಿಂತಿರೋದು ಐತೆ ನೋಡ್ರಿ. ನಮ್ಮ ಸುಮಾರು ಒಂದು ಏನಿಲ್ಲ ಅಂತಂದ್ರೆ ನಮ್ಮವೇನೇ ಸ್ಟಾರ್ಟಿಂಗ್ ಸತ್ತಾಗಿದ್ದೆ. ಯಾಕಂದರೆ ನಮ್ಮವೇ ನಮ್ಮೂರ ಕುರಿ ಇರುತ್ತೆ ಅಂದಿದ್ರೆ ಸ್ಟಾರ್ಟಿಂಗಿಂದನೂ ನಮ್ಮವೇನೇ ಸುಮಾರು ಒಂದು ಎಂಟು ಹತ್ತು ಕುರಿ ಆ ನೀರು ಈ ಅಲ್ಲಿ ಅವತ್ತು ಕುಯ್ದವ್ರೆ ನೋಡ್ರಿ, ಇಲ್ಲಿ ಡಾಕ್ಟ್ರು ಕುಯ್ದವ್ರೆ ಇದ್ರನ್ನ ನೋಡ್ರಿ. ಇದು ಇದಾಕ್ತೀನಿ
ಬ್ರೈಟ್ನೆಸ್ ಕೊಡೋದು.
ನೋಡ್ರಿ. ಇವರು ಡಾಕ್ಟ್ರು, ಇವರು ನಮ್ಮ ತಂದೆಯವರು ನೋಡ್ರಿ. ಇದು ಕುರಿ ಬ ಈ ಕುರಿ ಅದ್ರನ್ನ ಓಪನ್ ಮಾಡವ್ರೆ, ಬರೀ ವಾಸನೆ, ಕೆರೆ ನೀರು ಕುಡಿದ್ಬಿಟ್ಟೈತೆ ಅವತ್ತು, ಬರೀ ವಾಸನೆ ಸ್ಮೆಲ್ಲು. ಇವರು ಡಾಕ್ಟ್ರ್, ಇವರು ಇವರು ನಮ್ಮ ತಂದೆಯವರು. ಇಂಥ ಪರ್ಸ್ ಹೌದು, ನಮ್ಮದೇ ಕುರಿ, ನಂದೇ ಅವತ್ತು ಫಸ್ಟ್ ಸ್ಟಾರ್ಟಿಂಗ್ ಕಂಪ್ಲೇಂಟ್ ಮಾಡಿದ್ದು ಎಲ್ಲ. ನನ್ನ ಮೊದಲು ಕಮಿಷನರ್ ಇದ್ರು, ಅವ್ರು ಕೂಡ ಇಲ್ಲಿ ವಾಸನೆ ಕುಡಿಯೋಕ್ಕಾಗ್ದಿಲ್ಲ ಪಾಪ. ಅವತ್ತು ಸಾಯಂಕಾಲಕ್ಕೇನೆ ಇದಾಗೋಯ್ತು. ಅವ್ರು ಬಂದು ಎಂತೆಂಥ ಲೀಡ್ರುಗಳೆಲ್ಲ ಬಂದಿದ್ರು, ಡಾಕ್ಟ್ರ್ ಬಂದಿದ್ರು, ವಿಜಯ್ ಕುಮಾರ್ ಡಾಕ್ಟರ್ ಬಂದಿದ್ರು, ಮುನೇಗೌಡರು ಬಂದಿದ್ರು, ಜೆ ಡಿ ಎಸ್ ಲೀಡರ್ಗಳು ಬಂದಿದ್ರು, ಎಲ್ಲರೂ ಬಂದ್ರು ಏನು ಪ್ರಯೋಜನ ಇಲ್ಲ. ಅವತ್ತು ಕೆರೆ ಹತ್ರ ಕೂಡ ಫಸ್ಟ್ ಸ್ಟಾರ್ಟಿಂಗ್ ಹೆಂಗೋ ನಮ್ಮ ರೈತರ ಸಂಘದವರು ನಮ್ಗೆ ಅವಾಗ ಸ್ಟಾರ್ಟಿಂಗ್ ನಮ್ಗೇನು ಗೊತ್ತಿರಲಿಲ್ಲ. ಏಳು ವರ್ಷದ ಹಿಂದೆ ನಮ್ಮ ರೈತರ ಸಂಘದವರು ನನ್ನ ಸ್ನೇಹಿತರೇ ಆದಂಥ ವಸಂತ ಅವ್ರು ಬಂದರು. ಆ ವಸಂತ ಅವ್ರಿಗೆ ಹಿಂಗೆ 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 ಐತೆ ನಮ್ಮ ಸ್ಥಿತಿ ನೋಡಪ್ಪ, ಹಿಂಗೆ ಹಿಂಗೈತೆ, ನೆಕ್ಸ್ಟ್ ಇವಾಗ ತುಂಬಿ ನಿಮಗೂ ಬರ್ತದೆ ಅಂತ ಹೇಳ್ಬಿಟ್ಟು ಅವ್ರ ಮನವರಿಕೆ ಮಾಡಿ ಪಾಪ ಅವ್ರ ಕೈಕಾಲು ಬಿದ್ದು ಅವ್ರನ್ನ ಕರ್ಕೊಂಬಂದೆ. ಆಮೇಲೆ ಅವರು ಬಂದರು ನಮಗೆ. ಅಂದರೆ ನಾವು ಅವತ್ತು ಬಂದಾಗ ಸ್ಟಾರ್ಟಿಂಗ್ ಏನೇ ಐದು ವರ್ಷದ ಹಿಂದೆನೇ ನಾವು ಕೇಳಿದಾಗ ಹೆಂಗೆ ಈ ರಾಜಕೀಯದ ಮುಖಂಡರು ನಮ್ಮ ನಮ್ಮ ಲೀಡರ್ಗಳೇ ನಮ್ಮ ಸುತ್ತಮುತ್ತನವ್ರು ಅವರೇನೇ ನಮ್ಮ ಮೇಲೇ ಜಗಳಕ್ಕೆ ಬಂದರು. ಯಾರು ಬರ್ತೀರಾ ಬರ್ರಿ, ಹಂಗೆ ಹಿಂಗೆ ಅದು ಇದು, ಹೆಂಗೆ ಬರ್ತೀರಾ, ಯಾರು ಕೇಳಕ್ಕೆ ಬರ್ತೀರಾ ಬರ್ರಿ ಅಂತ. ಇವತ್ತು ಅವ್ರು ಯಾರೂ ಎಲ್ಲ ತಣ್ಣಗಾಗ್ಬಿಟ್ಟು ಅವ್ರು ಯಾರೂ ಬರ್ತಿಲ್ಲ. ಇವತ್ತು ಆಗ್ತಕ್ಕಂಥ ಸಮಸ್ಯೆ ಪ್ರತಿಯೊಬ್ಬರಿಗೂ ಗೊತ್ತಾಗೈತೆ, ಪ್ರತಿಯೊಬ್ಬರಿಗೂ ಗೊತ್ತಾಗ್ಬಿಟ್ಟೈತೆ. ಈಗ ಏನು ಮಾಡೋದು, ಯಾರನ್ನು ರಾಜಕೀಯದವರು ಊರಾಗ ಬರ್ತಿಲ್ಲ, ಏನೂ ಇಲ್ಲ. ಇವಾಗ ನಾವು ಲಾಸ್ಟ್ ವಿಧಾನಸಭೆ ಲೋಕಸಭೆ ಎರಡೂ ಬಹಿಷ್ಕಾರ ಮಾಡಕ್ಕೆ ಬಂದ ಅಂತ ಸಂದರ್ಭದಲ್ಲಿ ಅವಾಗೇನೋ ನಮ್ಗೆ ಆಗಿದ್ದಂಥ ಎ ಸಿ ಸಾಹೇಬ್ರು ಅವಾಗ ಒಂದು ಆದೇಶ ಮಾಡಿದ್ರು, ಕುಡಿಯೋಕೆ ನೀರನ್ನ ಕುಡಿಯೋಕೆ ನೀರು ಅಂತ ಜಕ್ಲು ಮಾಡೋಕೆ ನೀರು ಅಂತ ತಗೊಂಬತ್ತವ್ರೆ. ವಾ ಡೈಲಿ ಒಂದೊಂದು ಟ್ಯಾಂಕರ್ ಬಿಡ್ತಾರೆ. ತಿಂಗಳಲ್ಲಿ ಏನಿಲ್ಲ ಅಂದ್ರೂ ಒಂದು ವಾರಕ್ಕೊಂದು ಕಿತ್ತ ಇಲ್ಲ ಎರಡು ಕಿತ್ತ, ತಿಂಗಳಿಗೆ ಒಂದು ಮೂರ್ನಾಲ್ಕು ಕಿತ್ತ ಕರೆಂಟ್ ಹೋಯ್ತು ಇಲ್ಲ ಅದು ಮೋಟ್ರ್ ಕೆಟ್ಟೋಯ್ತು ಅಂದ್ಬಿಟ್ಟು ಅದನ್ನು ಸ್ಟಾಪ್ ಮಾಡ್ತಾರೆ.
ಈಗ ಜಕ್ಲಮ್ಮ ನೀರು ಯಾಕೆ ಬಿಡ್ತಾ ಇರೋದು?
ಅಲ್ಲ ಜಕ್ಲು ಮಾಡೋಕೆ ನೀರು ಅಂದರೆ ಇಲ್ಲಿ ಹಣ ಈಗ ಇಲ್ಲಿ ಏನಾಗ್ಬಿಟ್ಟೈತೆ ಅಂದರೆ ಸುಮಾರು ಇವಾಗ ಏಳೆಂಟು ವರ್ಷದಿಂದ ಕೆಮಿಕಲ್ ನೀರು ಯಾವಾಗ ಬಿಟ್ರೆ ನಮ್ಮ ಸುತ್ತಮುತ್ತ ನೋಡಿ ಇಲ್ಲೇ ನಮ್ಮ ಬೋರ್ಗಳೆಲ್ಲನೂ ಅವೇ ನೋಡಿ, ಅಲ್ಲೊಂದು ಬೋರದೆ, ಆ ಬೋರ್ಗಳಾಗ ನೀರೆಲ್ಲ ಕರ್ರಗೆ ಬರ್ತವೆ. ಅಣ್ಣ ಎರಡೇ ತಿಂಗಳೇನೆ ಕಬ್ಬಿಣದ ಪೈಪನ್ನು ತೂತಾಗಿರ್ತವೆ.
ಎರಡೇ ತಿಂಗಳೇನೆ ಒಂದು ಬೆಳೆ ತೆಕ್ಕೊಳಕ್ ಕೂಡ ಆಗ್ತಾ ಇಲ್ಲ. ರೈತರುಗಳು ಇವತ್ತು ತೋಟದ ನೀರು ಕಟ್ಟಕ್ಕೆ ಹೋದ್ರೆ ಇವೆಲ್ಲನೂ ನೋಡ್ರಿ ಈ ಥರ ಬೀಳ್ಕೆ ಬಿಟ್ಕೊಂಡಿರ್ತವೆ. ಅತಿ ಹೆಚ್ಚು ಚರ್ಮದ ಕಾಯಿಲೆ, ತಿರ್ಗಾ ಕೈಗಳೆಲ್ಲನೂ ಒಡೆಯೋದು, ಅವು ಇದಾಗೋದು. ಈ ನಮ್ಮ ನೀರಲ್ಲಿ ಈ ಇಂಡಸ್ಟ್ರಿಗಳೆಲ್ಲ ಏನಾಗ್ಬಿಟ್ಟವೆ, ಬೋರ್ಗಳು ಅಂತ ಹಾಕಿಸ್ತಾರೆ ಅಣ್ಣ, ಅದಕ್ಕೆ ನೀರು ಅವ್ರು ಯೂಸ್ ಮಾಡ್ಕೊಳಕ್ಕೆ ತಗೊಂತ ಇಲ್ಲ. ಬೋರ್ಗಳೆಲ್ಲ ಅಂತ ಹಾಕ್ಸ್ಬಿಟ್ಟು ಅದ್ರ ಕೆಮಿಕಲ್ ನೀರನ್ನೆಲ್ಲನೂ ಬೋರ್ಗಳಾಗ್ಬಿಟ್ಟು ಅಂಡರ್ಗ್ರೌಂಡ್ ಎಲ್ಲನೂ ಪಾಯ್ಸನ್ ಆಗ್ಬಿಟ್ಟೈತೆ. ಇವಾಗ ನಮ್ಮ ಬೋರ್ಗಳಾಗೆಲ್ಲನೂ ಕೆಮಿಕಲ್ ನೀರು ಯಾವುದು ನಿಕ್ಕಲ್ ಅಂತೆ, ಕ್ರೋಮಿಯಂ ಅಂತೆ, ಲೆಡ್ ಅಂತೆ, ಸೀಸ, ಯಾವ್ಯಾವ್ದು ನಾನಾ ರೀತಿಯಾದಂಥ ಆ ನೀ ಆ ಥರ ಬಂದೈತೆ. ಅದು ಪೊಲ್ಯೂಷನ್ ಕಂಟ್ರೋಲ್ ನಾವು ಕೊಟ್ಟಿರೋದಲ್ಲ, ನಮಗೇನು ಗೊತ್ತಿಲ್ಲ ನಮಗೇನು ಅಂತ. ಅವ್ರು ಪೊಲ್ಯೂಷನ್ ಕಂಟ್ರೋಲ್ನವ್ರನ್ನೇ ಅವರೇ ತಗೊಂಡೋಗಿ ನೀರನ್ನ ವಾಟರ್ ಸುಮಾರು ನಮ್ಮ ಪಂಚಾಯತಿ ಒಳಗೆ ಹದಿನೆಂಟರಿಂದ ಹದಿನೇಳು ಹದಿನೆಂಟು ಬೋರ್ಗಳವೆ. ಹದಿನೇಳು ಹದಿನೆಂಟು ಬೋರ್ಗಳಲ್ಲಿ ಒಂದ ಏನೋ ಅಲ್ಲಿ ಯಾವುದೋ ತಿಪ್ಪಾಪುರ ಹತ್ರ ಆ ಮೂಲೆ ಒಳಗಿರೋದು ಅದೊಂದು ಬಿಟ್ಟರೆ ಇನ್ನೆಲ್ಲನೂ ಕೊಲಾಪ್ಸ್ ಅಂತ ರಿಪೋರ್ಟ್ ಬಂದಿದೆ. ಅವರೇ ಕೊಟ್ಟಿರೋದು, ನಾವೇನು ರಿಪೋರ್ಟ್ ಮಾಡ್ತೀವಿ? ನಾವು ಯಾವ್ದು ಅವಾಗ ಸ್ಟಾರ್ಟಿಂಗಾಗ ಒಂದು ಮಾಡಿಸಿದ್ವಿ ಅಷ್ಟೇ, ನಮಗೆ ಗೊತ್ತಿಲ್ಲ ಏನಿಲ್ಲ. ನಾವು ಯಾರೋ ಹುಡುಗರು ಪಡುಗರು ಕಾಸು ಹಾಕೊಂಡು ಒಂದು ಮಾಡಿಸಿದ್ವಿ. ಆಮೇಲೆ ನಾವು ಧರಣಿ ಮಾಡಕ್ಕೆ ಬಂದಾಗ ಈ ಥರ ವಸಂತ ಅವರು ಇವರೆಲ್ಲ ಬಂದಾಗ ರೈತ ಸಂಘಟನೆಯವರು ಅವರನ್ನೇ ಪೊಲ್ಯೂಷನ್ ಕಂಟ್ರೋಲ್ನವ್ರನ್ನೇ ಬಂದರು, ನೀರು ತಗೊಂಡೋದ್ರು. ಇವತ್ತು ಆರ್ ಒ ನೀರು ಕೂಡ ಈ ಬೋರ್ವೆಲ್ಗಳಿಂದ ಹೋಗಿರ್ತಕ್ಕಂಥ ಆರ್ ಒ ನೀರನ್ನು ಕುಡಿಯೋಕೆ ಯೋಗ್ಯ ಇಲ್ಲ ಅಂತ ಆ ರಿಪೋರ್ಟು ಅವ್ರು ಕೊಟ್ಟಿರೋದೇ ಐತಿ.
ಅದಾದಮೇಲೆ ಜಕ್ಕಲಮೂರು ನೀರು ಕುಡಿಯೋಕೆ ಬಿಡ್ತಾ ಇರೋದು.
ಅದಾದಮೇಲೆ ಅವಾಗ ನಾವೇನು ಮಾಡಿದ್ವಿ, ಚುನಾವಣೆ ಬಹಿಷ್ಕಾರ ಮಾಡೋಕ್ಕಿದ್ವಿ. ಆಗೇನಾಯಿತು, ಎ ಸಿ ಸಾಹೇಬ್ರು ಇದ್ರು ಅವಾಗ, ನಮ್ಮ ಪುಣ್ಯಾತ್ಮರವರು, ನಾವು ನೆನ್ಸ್ಕೊಬೇಕು ಏನು ಜಕ್ಕಲು ಮಾಡೋ ನೀರು ಅಂತ ಹೇಳ್ಬಿಟ್ಟು ಇವಾಗ ನೀವು ಮಾಡಿರ್ತಕ್ಕಂಥ ತಪ್ಪಿಗೆ ಅಂತ ಹೇಳ್ಬಿಟ್ಟು ಅವ್ರು ನಗರಸಭೆಯವ್ರನ್ನೆಲ್ಲ ಇದು ಮಾಡಿ ಅವಾಗ ನಮಗೆ ನೀರು ಕೊಟ್ಟರು. ಆ ನೀರನ್ನು ಈಗಿರ್ತಕ್ಕಂಥ ಅಧಿಕಾರಿಗಳು ಅದನ್ನು ಸಮರ್ಪಕವಾಗಿ ಬಿಡ್ತಾ ಇಲ್ಲ. ಇಂಥ ಪರಿಸ್ಥಿತಿ ಬಂದೈತೆ. ಈಗ ಮೊನ್ನೆ ತಾನೇ ಇವಾಗ ಎಷ್ಟು ಹೇಳಿ ಹೇಳಿ ನನ್ನ ಸಿ ಒ ಮೇಡಮ್ಗೆ ಹೇಳಿದಕ್ಕೆ ಸಿ ಒ ಮೇಡಮ್ ಅವರು ಆರೋಗ್ಯ ಕ್ಯಾಂಪು ಅಂತ ಮಾಡ್ತಾರೆ. ಅದು ಏನೋ ಅವರೆಲ್ಲ ಟ್ರೈನಿಂಗ್ ಡಾಕ್ಟ್ರುಗಳನ್ನ ಕಳಿಸ್ತಾರೆ. ಸರ್ ನಮ್ಮ ಹತ್ರ ಮಾತ್ರೆ ಇಲ್ಲ, ಆ ಟ್ಯಾಬ್ಲೆಟ್ ಇಲ್ಲ, ಈ ಟ್ಯಾಬ್ಲೆಟ್ ಇಲ್ಲ, ನಾವು ಪಂಚಾಯತಿಯವರು ಬರ್ಕೊಂಡು ಕೊಟ್ಟಿದ್ದೀವಿ ಇಂಥ ಮೆಡಿಸಿನ್ ತಗೊಂಬರಕ್ಕ, ಅದಿಲ್ಲ ಇದಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ನಮ್ಮ ಯಾರು ತೋರ್ಸ್ಕೊಳಕ್ಕೆ ಹೋಗಲ್ಲ ಅಂತ ಆ ಥರ ಕ್ಯಾಂಪು ಯೋಗ್ಯವಿಲ್ಲದಂಥ ಕ್ಯಾಂಪನ್ನ ಮಾಡೋ ಮಾಡ್ಬಿಟ್ಟು ಹೋಗಿದ್ದಾರೆ. ಏನಕ್ಕೆ ಬೇಕು ಆ ಥರ ಕ್ಯಾಂಪು?
ತೋರಿಕೆ ಮಾಡಿದ್ದೀನಿ.
ಸುಮ್ಮನೆ ತೋರ್ ನಾವು ಮಾಡಿದ್ದೀವಿ ಅಂತ ತೋರ್ಸ್ಕೊಳಕ. ನಾನೇನೇನೆ ಅಣ್ಣ ನಾನೇ ಹೋದೆ, ಕೈ ಕಾಲುಗಳ್ಕ ಈ ಥರ ನೋಡಿ ಸರ್ ಈ ಥರ ಊತ್ಕೊಂಡವೆ ನಮ್ಮದು ಅಂತ ಹೇಳ್ಬಿಟ್ಟು ನಾವು ಹೋದರೆ ಸರ್ ಮೆಡಿಸನ್ ಇಲ್ಲ ಇದಕ್ಕೆ, ನೀವು ವಾಟರ್ ಪ್ರಾಬ್ಲಮ್ ಅವರೇ ಹೇಳ್ತಾವ್ರೆ. ಸರ್ ನಾವು ನೀರು ತಗೊಂಡೋಗಿ ಕೊಡಿಸ್ತಾ ಕೊಡ್ತಾ ಇದೀವಿ ಅಂದ್ಬಿಟ್ಟು ಅವ್ರು ಯಾರೋ ಇನ್ನೊಬ್ರು ಡಾಕ್ಟ್ರು ಬಂದಿದ್ರು, ಮೇಲಿನ ಅಧಿಕಾರಿಗಳು, ಆರೋಗ್ಯ ಇಲಾಖೆ ಡಿಪಾರ್ಟ್ಮೆಂಟ್ ಅವರು ಮೇಲಿನ ಅಧಿಕಾರಿಗಳು ಇದ್ರು. ಅವತ್ತು ನಮ್ಮ ನಮ್ಮೂರ್ನ ಹಿರಿಯರ್ಗಿನೇ ಹೇಳಿದ್ರು, ಸರ್ ವಾಟರ್ನೆಲ್ಲ ಟೆಸ್ಟಿಂಗ್ ಇವತ್ತು ತಗೊಂಡೋಗಿ ಕೊಡ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅಂತ. ಹಂಗಿರ್ಬೇಕಾದ್ರೆ ಮೆಡಿಸನ್ ಕೂಡ ಇಲ್ಲ. ಈ ರೀತಿ ಸುಮ್ಮನೆ ಏನಕ್ಕೆ ದುಡ್ಡು ದುಂದು ವೆಚ್ಚನೂ ಅದನ್ನೂ ಮಾಡ್ತಾವ್ರೆ. ನಮ್ಗಿಲ್ಲಿ ಆರೋಗ್ಯನೂ ಕೊಡ್ತಾ ಇಲ್ಲ, ಇಲ್ಲಿ ನೀರನ್ನು ಖಾಲಿ ಮಾಡಿಸ್ತಾ ಇಲ್ಲ. ನಮ್ಮ ಊರನ್ನ ಏನಾಗ್ಬಿಟ್ಟದೆ ಅಂದರೆ ಒಂಥರ ಸ್ಮಶಾನದ ರೀತಿ ಮಾಡ್ಬಿಟ್ಟವ್ರೆ.